A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಖ್ಯಾತ ಹಾಸ್ಯ ಕಲಾವಿದ ರಾಜು ತಾಳಿಕೋಟಿಯವರು, ಅವರು ಮೂಲತಃ ಯಂಕಂಚಿ ಗ್ರಾಮದವರು ಅಂತ ಹೇಳಿ ಒಂದು ಸಂದೇಶ ಬರ್ತಾ ಇದೆ. ತಾಯಿಯ ತವರ ಮನೆ ತಾಳಿಕೋಟೆ ಅಂತ ಹೇಳಿ ಬರ್ತಾ ಇದೆ. ಆದರೆ ಇವತ್ತ ಒಂದು ನಮ್ಮ ಚಿಕ್ಚಿನಿ ಗ್ರಾಮದ ಹೆಸರವನ್ನು ಇವತ್ತು ನಾವು ಚಿಕ್ಚಿನಿ ಗ್ರಾಮಸ್ಥರು ಒಂದು ಅಮೂಲ್ಯವಾದಂಥ ರತ್ನವನ್ನು ನಾವು ಕಳ್ಕೊಂಡೆವು. ತಾಳಿಕೋಟೆ ರಾಜು ಅಂತಂದರೆ ಪ್ರಸಿದ್ಧ ಹಾಸ್ಯ ಕಲಾವಿದ. ಅಂಥ ಕಲಾವಿದ ಇವತ್ತ ಉಡುಪಿಯಲ್ಲಿ ನಡೀತಕ್ಕಂಥ ಒಂದು ಶೂಟಿಂಗ್ ವೇಳೆಯಲ್ಲಿ ಅಸ್ವಸ್ಥಗೊಂಡು ಹೃದಯಾಘಾತದಿಂದ ಅವರು ನಿಧನ ಹೊಂದಿದರು. ಅವರ ಸಂಬಂಧಿಕರಾದ ಕಬೀರ್ ದೇಶುಡ್ಗಿ ಅವರು ಕರೆ ಮಾಡಿ ನಾಳೆ ಚಿಕ್ಕಿಂದಿಗೆ ಒಳಗೆ ಮಂಗಳವಾರ ದಿನ 2 ಗಂಟೆಗೆ ನಮಾಜ ಮುಗಿದ ಮೇಲೆ ಅವರ ಅಂತ್ಯ ಸಂಸ್ಕಾರ ಜರುಗ್ತಾ ಇದೆ, ಚಿಕ್ಕಿಂದಿಗಿ ಗ್ರಾಮದಲ್ಲೇ ಜರುಗ್ತಾ ಅಂತಕ್ಕಂಥ ಒಂದು ಸಂದೇಶವನ್ನು ಕೂಡ ಅವ್ರು ಕೊಟ್ಟರು. ಆದ್ದರಿಂದ ಇವತ್ತು ನಾವು ಚಿಕ್ಕಿಂದಿಗಿ ಗ್ರಾಮಸ್ಥರು ರಾಜು ತಾಳಿಕೋಟೆ ಅವರ ಹೆಸರು ಎಷ್ಟು ಕೊಂಡಾಡಿದ್ರೂ ಕಡಿಮೆನೇ. ಅಂತ ಕಲಾವಿದ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾನೆ. ಅದರ ನಿಮಿತ್ತವಾಗಿ ನಮ್ಮ ಕ್ರೀಡಾಪಟು, ನಮ್ಮ ಗ್ರಾಮದ ಹಿರಿಯರಾದ ಮಲ್ಲಿಕಾರ್ಜುನ ಮಲ್ಲನಗೌಡ ಬಿರಾದರ್ ಅವರು ಅವರ ಕುರಿತು ಎರಡು ಮಾತನಾಡಲು ಉಳಿಸ್ಕೊಳ್ತಾ ಇದ್ದೀನಿ.
ರಾಜು ತಾಳಿಕೋಟೆಯವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಯಾಕಪ್ಪ ಅಂದ್ರೆ ರಾಜು ತಾಳಿಕೋಟೆಯವರು ನಮ್ಮೂರಿನವರು ನಮಗೊಂದು ಹೆಮ್ಮೆ ಇತ್ತು. ನಾವು ಅಲ್ಲಿ ಇಲ್ಲಿ ಹೋದಾಗ ಹೋಗುವಾಗ ಬರುವಾಗ ರಾಜು ತಾಳಿಕೋಟೆಯವರು ನಿಮ್ಮೂರವ್ರು ಅಂತೇಳಿ ನಮಗೆ ಅವರಿಂದ ನಮ್ಮೂರ ಹೆಸರು ಇವತ್ತಿನದಲ್ಲಿ ರಾಜ್ಯದಲ್ಲಿ ಎಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೂಡ ಹರಿದಾಡ್ತಿತ್ತು. ಅಂಥ ವ್ಯಕ್ತಿಗಳು ಇವತ್ತಿನಿಂದಲೇ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅದಕ್ಕಾಗಿ ಅವ್ರೇನು ಇವತ್ತಿನಲ್ಲಿ ಯಂಕಂಚಿ ಗ್ರಾಮದಲ್ಲಿ ಹುಟ್ಟಿದ್ರು, ಅವ್ರ ತಾಯಿ ತವ್ರ ಮನೆ ಆದಂಥ ತಾಳಿಕೋಟೆಯಲ್ಲಿ ಅವರು ವಿದ್ಯಾಭ್ಯಾಸ ಕಲ್ತರು. ಕೊನೆಯದಾಗಿ ನಮ್ಮ ಚಿಕ್ಕಸಿಂದಿ ಗ್ರಾಮಕ್ಕೆ ಬಂದು ಅವ್ರು ಇಲ್ಲೇ ನೆಲೆಸಿ ಹೊಲ ಮನೆ ತೊಗೊಂಡು ನಮ್ಮ ಊರಿನ ಕಾಯಂ ರವಾಸಿಗಾಗಿದ್ರು. ಅದಕ್ಕಾಗಿ ಇವತ್ತಿನಿಂದಲ್ಲಿ ಅವ್ರೇನು ಇವತ್ತಿನ ಹೃದಯಾಘಾತದಿಂದ ಉಡುಪಿಯಲ್ಲಿ ನಿಧನರಾದ ಸುದ್ದಿಯನ್ನು ಕೇಳಿ ನಮ್ಮೆಲ್ಲ ಚಿಕ್ಕಸಿಂದಿ ಗ್ರಾಮಸ್ಥರು ಒಂದು ದುಃಖದ ಮಡಿನಲ್ಲಿ ಇದ್ದಂತಾಗಿದೆ. ಅದಕ್ಕಾಗಿ ಆ ರಾಜು ತಾಳಿಕೋಟೆ ಹಾಸ್ಯ ನಟರು ಇವತ್ತಿನಿಂದಲೇ ನಮ್ಮ ಗ್ರಾಮದ ಕೀರ್ತಿ ಪತಾಕೆಯನ್ನು ಅವರು ಹಿಂದಿನ ದಿನಗಳಲ್ಲಿ ಅವರು ಹಾರಿಸಿದ್ರು. ಯಾಕಂದ್ರೆ ಸಾಕಷ್ಟು ಹಾಸ್ಯ ನಾಟಕಗಳು ಕಲಿಯುವುದು ಕುಡುಕ ಕೆಲವೊಂದು ಹಾಸ್ಯ ನಾಟಕಗಳನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಚಿಕ್ಕಸಿಂದಿ ಗ್ರಾಮದ ಹೆಸರು ತಂದಿದ್ರು. ಅಂಥವ್ರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅಂದಮೇಲೆ ನಾವು ಎಲ್ಲರೂ ಇವತ್ತಿನಲ್ಲಿ ಅವರಿಗಾಗಿ ಭಾಳ ನಮಗಾಗಿ ಭಾಳ ಒಂದು ದುಃಖ ಪಡುವಂತಾಗಿದೆ. ಅದಕ್ಕಾಗಿ ಅವ್ರು ನಾಳೆ ನಡೆಯುವಂಥ ಒಂದು ಅವರ ಅಂತ್ಯ ಸಂಸ್ಕಾರ ನಮ್ಮ ಚಿಕ್ಕಸಿಂದಿಯಲ್ಲಿ ಅವ್ರ ತೋಟದ ಮನೆಯಲ್ಲಿ ಅಂತ್ಯ ಸಂಸ್ಕಾರ ನಡೀತದ. ಅದಕ್ಕಾಗಿ ತಾವೆಲ್ಲರೂ ನಮ್ಮ ಈ ಒಂದು ರಾಜು ತಾಳಿಕೋಟೆ ಅವರ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ನಮ್ಮ ಚಿಕ್ಕಸಿಂದಿ ಗ್ರಾಮಸ್ಥರು ಕೇಳಿಕೊಳ್ಳುತ್ತೇವೆ.
ಬಹಳ ಸುಂದರವಾಗಿ ಮಾತನಾಡತಕ್ಕಂಥ ನಮ್ಮ ಮಲ್ಲಗೌಡರಿಗೆ ಧನ್ಯವಾದಗಳು. ಈಗ ಇಡೀ ನಮ್ಮ ಚಿಕ್ಕಸಿಂದಗಿ ಗ್ರಾಮಸ್ಥರ ಪರವಾಗಿ ಒಂದು ನಿಮಿಷ ಮೌನಾಚರಣೆ ಮಾಡೋಣ. ಮೌನಾಚರಣೆ ಆದ ಮೇಲೆ ಯಾರೂ ದಯವಿಟ್ಟು ಚಪ್ಪಾಳೆಯನ್ನು ತಟ್ಟಬಾರದು ಅಂತ ವಿನಂತಿ ಮಾಡಿಕೊಂಡು ಒಂದು ನಿಮಿಷ ಈಗ ರಾಜು ತಾಳಿಕೋಟೆಯವರ ಕುಟುಂಬಕ್ಕೆ, ಅವರಿಗೆ ಎರಡು ಗಂಡಸು ಮಕ್ಕಳು, ಒಂದು ಹೆಣ್ಣು ಮಗಳು, ಎರಡು ಅವರ ಮನೆಯವರು, ಅದು ಪ್ರೇಮ ಪ್ರೇಮ ಅಂತೇಳಿ ಒಂದು ಹೆಸರವನ್ನು ಬಿಗ್ ಬಾಸ್ನಲ್ಲಿ ಅವರು ಪರಿಚಯ ಮಾಡಿಕೊಡ್ತಾರೆ. ಅದು ನಮ್ಮ ಚಿಕ್ಕಸಿಂದಗಿ ಗ್ರಾಮ ಅಂತ ಹೇಳಿ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಇಡೀ ಚಿಕ್ಕಸಿಂದಗಿ ಗ್ರಾಮಸ್ಥರ ಪರವಾಗಿ ಒಂದು ನಿಮಿಷ ಮೌನಾಚರಣೆಯನ್ನು ಆರಂಭ ಮಾಡೋಣ. ಈಗ ಮೌನನ ಆರಂಭ. ಮೌನ ಸಮಾಪ್ತಿ.
ನಾನು ಮಲ್ಲನಗೌಡ ಸಿದ್ದನಗೌಡ ಬಿರಾದಾರ್, ಸಾಕಿನ್ ಚಿಕ್ಕಸಿಂದಗಿ, ರಾಷ್ಟ್ರೀಯ ಮ್ಯಾರಥಾನ್ ಓಟಗಾರರು. ಇಂದು ಡಾಕ್ಟರ್ ರಾಜು ತಾಳಿಕೋಟೆ 65 ವರ್ಷ ಅವರು ರಂಗಭೂಮಿ ಕಲಾವಿದರು, ಚಿತ್ರರಂಗದ ಹಿರಿಯ ಹಾಸ್ಯ ನಟರು ಇಂದು ನಿಧನರಾಗಿದ್ದಾರೆ. ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ರಾಜೇ ಸಾಬ್ ಮುಕ್ತುಮ್ ಸಾಬ್ ತಾಳಿಕೋಟೆ ಅವರು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಹೊಂದಿಕೊಂಡಿರುವ ತೋಟದಲ್ಲಿ ವಾಸವಾಗಿದ್ದರು. ತಾಳಿಕೋಟೆ ನಗರದಲ್ಲಿ ಅವರ ಜೀವನ ನಡೆಸಿಕೊಂಡಿದ್ದು, ತಮ್ಮ ಲೇಖನ, ನಾಟಕ ಮೂಲಕ ಜನಮನ ಗಳಿಸಿದ್ದರು. ರಂಗಭೂಮಿಯಲ್ಲಿ ಕಾಶೇಶ್ವರ ನಾಟಕ ಮಂಡಳಿ ಎಂಬ ಸಂಸ್ಥೆಯನ್ನು ಹೊಂದಿದ್ದರು. ಅವರ ನಾಟಕಗಳಲ್ಲಿ ಹೆಚ್ಚಿನ ಗುರುತಿಗೆ ಬಂದರು. ಕಲಿಯುಗದ ಕುಡುಕರ ಸಾಮ್ರಾಜ್ಯ, ಕುಡುಕರ ಸಾಮ್ರಾಜ್ಯ, ಅಸಲಿ ಕುಡುಕ ಮುಂತಾದ ನಾಟಕಗಳು ಅವರು ಬಹು ಜನಪ್ರಿಯರಾಗಿದ್ದವು. ಚಿತ್ರರಂಗಕ್ಕೆ ಹಾರಿಸಿಕೊಂಡು ಮನಸಾರೆ ಎಂಬ ಚಿತ್ರದಲ್ಲಿ ಅವರ ಪಾತ್ರ ಸಾಕಷ್ಟು ಪ್ರಖ್ಯಾತಿ ಗಳಿಸಿದೆ. ಪಂಚರಂಗಿ, ಮತ್ತೊಂದು ಮದುವೆಯನ್ನು ಮತ್ತು ಮೈನಾ ಮೊದಲಾದ ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದರು. ರಾಜು ತಾಳಿಕೋಟೆ ಅವರು ಕನ್ನಡದ ಹಾಸ್ಯ ನಾಟಕ ಲೋಕದಲ್ಲಿ ಅನನ್ಯ ಶೈಲಿಯನ್ನು ಹೊಂದಿದ ಕಲಾವಿದ, ಅತಿ ಜನಪ್ರಿಯವಾಗಿದ್ದವು. ಅತಿ ಜನಪ್ರಿಯವಾಗಿದ್ದವು. ಅವರ ಧಾರವಾಡ ರಂಗಾಯಣ ನಿರ್ದೇಶಕ ತಪ್ಪಿತಸ್ಥ ಅನುಭವ ನಾಟಕಗಳಲ್ಲಿ ನೀಡಿದ ಕೊಡುಗೆಗಳು ಮತ್ತು ಜೀವನದ ಹೋರಾಟವು ಎಲ್ಲರಿಗೂ ಮೆಚ್ಚುಗೆ ಆದವು. ಅವರು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯಾಗಿ ಪಾಲ್ಗೊಂಡಿದ್ದರು. 2025ರ ಅಕ್ಟೋಬರ್ 13ರಂದು ಹೃದಯಾಘಾತ ಕಾರಣ ಅವರು ನಿಧನರಾದರು. ಅವರು ಉಡುಪಿಯಲ್ಲಿ ಚಿತ್ರೀಕರಣ ಮುಗಿಸಿ ವಿಶ್ರಾಂತಿ ಪಡೆಯುವಾಗ ಅಸಹಾಯ ಸ್ಥಿತಿಯಲ್ಲಿ ಕಂಡಿರುವುದರಿಂದ ಅವರಿಗೆ ಮಣಿಪಾಲ ಆಸ್ಪತ್ರೆಗೆ ದಾಖಲಿಸಿದರು. ಅವರ ಚಿಕಿತ್ಸೆ ಫಲಕಾರಿಯಾಗದೆ ನಿಧನ ಹೊಂದಿದರು. ಅವರ ಅಂತ್ಯಕ್ರಿಯೆ ಚಿಕ್ಕಸಿಂದಗಿ ಗ್ರಾಮದಲ್ಲಿ ಆಗಸ್ಟ್ 14 ಮಂಗಳವಾರದಂದು ಮಧ್ಯಾಹ್ನ 2 ಗಂಟೆಗೆ ಅಂತ್ಯಕ್ರಿಯೆ ಜರುಗಲಿದೆ ಎಂದು ರಾಜು ತಾಳಿಕೋಟಿ ಅವರ ಸಂಬಂಧಿಕ ಕಬೀರ್ ಸಾಬ್ ದೇಶುಣಿಗೆ ಪತ್ರಿಕೆ ಮಾಹಿತಿ ನೀಡಿದ್ದಾರೆ. ನಮ್ಮ ಜೊತೆಗೆ ನಮ್ಮ ಸಹ ಮಿತ್ರರಾದಂಥ, ಶಿಕ್ಷಕರು ಆದಂಥ HPKVS ಬಂದಾಳ ಶಾಲೆಯಲ್ಲಿ ಸೇವೆ ಸಲ್ಲಿಸಿರುವಂಥ ಡಾಕ್ಟರ್ ರಾಜು ಅಗ್ಸರ ಸರ್ ಕೂಡ ನಾವು ಅವರು ಕೂಡಿಕೊಂಡು ಅವರ ಜೊತೆ ಬಹಳ ಅನ್ಯೋನ್ಯವಾಗಿದ್ದೆವು. ಅವರು ಇಂದು ನಮ್ಮನ್ನು ಅಗಲಿದ್ದರಿಂದ ನಮ್ಮ ಚಿಕ್ಕಸಿಂದಗಿ ಗ್ರಾಮಕ್ಕೆ ಒಂದು ತುಂಬಲಾರದ ನಷ್ಟವಾಗಿದೆ ಎಂದು ಹೇಳಲು ತುಂಬಾ ಒಂದು ಇದು ದುಃಖ ಅನಿಸುತ್ತದೆ.
ಖ್ಯಾತ ಹಾಸ್ಯ ಕಲಾವಿದ ರಾಜು ತಾಳಿಕೋಟಿಯವರು ನಿಧನದ ಸುದ್ದಿಯನ್ನು ಕೇಳಿ ಇವತ್ತು ನಮ್ಮ ಸಿಂದಗಿ ತಾಲೂಕಿನ ಚಿಕ್ಚಿನಿ ಗ್ರಾಮಕ್ಕೆ ಒಂದು ನೋವನ್ನು ಉಂಟು ಮಾಡಿದೆ. ನಮ್ಮ ರಾಜು ತಾಳಿಕೋಟಿಯವರು ಹಾಸ್ಯ ಕಲಾವಿದರವರು, ರಂಗಭೂಮಿ ಕಲಾವಿದರವರು. ಸಿಂದಗಿ ತಾಲೂಕಿನ ಯಂಕಂಚಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದಾರೆ ಅಂತಕ್ಕಂಥ ಒಂದು ಸಂದೇಶ ಕೂಡ ಇದೆ. ಅವರ ತಾಯಿಯ ತವರ ಮನೆ ತಾಳಿಕೋಟಿ ಪಟ್ಟಣದ ಆಗಿರುವುದರಿಂದ ಅವರು ತಾಳಿಕೋಟಿಯಲ್ಲಿ ಹೋಗಿ ಅಲ್ಲೇ ತಮ್ಮ ವಿದ್ಯಾಭ್ಯಾಸವನ್ನು ಪೂರೈಸಿಕೊಂಡು, ಬಡತನ ಇರುವುದರಿಂದ ಅವರು ತಮ್ಮದೇ ಆದಂಥ ಒಂದು ಖಾತ್ಗತೇಶ್ವರ ಮಠದ ಒಂದು ಆವರಣದಲ್ಲಿ ಬೆಳೆದು, ಅವರ ಮೂಲತಃ ಹೆಸರು ರಾಜಸಾಬ್ ಮುಕ್ತುಮ್ ಸಾಬ್ ತಾಳಿಕೋಟಿ ಅಂತಕ್ಕಂಥ ಒಂದು ಅವರ ಹೆಸರು. ಅವರು ನಮ್ಮ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಚಿಕ್ಚಿನಿ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹತ್ತಿರ ಒಂದವರು ತಮ್ಮ ತೋಟವನ್ನ ಮಾಡಿಕೊಂಡು, ಆ ತೋಟದಲ್ಲೇ ಒಂದು ಮನೆಯನ್ನ ಮಾಡಿಕೊಂಡು ತಮ್ಮ ಕುಟುಂಬದೊಂದಿಗೆ ಅವರು ಅಲ್ಲಿ ವಾಸವಾಗಿದ್ದಾರೆ. ಸರಿ, ಚಿಕ್ಚಿನಿ ಗ್ರಾಮದಲ್ಲಿ ಕೂಡ ಒಂದು ಅವರ ಮನೆಯನ್ನು ಕೂಡ ಇದೆ. ಅಂತ ಕಲಾವಿದರು ಇವತ್ತೇ ರಂಗಭೂಮಿಯಲ್ಲಿ ಖಾತ್ಗೇಶ್ವರ ನಾಟಕ ಮಂಡಳಿ ಎಂಬ ಸಂಸ್ಥೆಯನ್ನು ಹೊಂದಿಕೊಂಡು ಅವರು ಹೆಚ್ಚು ನಾಟಕಗಳನ್ನು ಮಾಡಿದವರು. ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯ, ಅಸಲಿ ಕುಡುಕ ಮುಂತಾದ ನಾಟಕಗಳನ್ನು ಅವರು ಬಹು ಜನಪ್ರಿಯಗಳನ್ನು ಗಳಿಸಿವೆ. ಚಿತ್ರರಂಗಕ್ಕೆ ಆರಿಸಿಕೊಂಡು ಮನಸಾರೆ ಎಂಬ ಚಿತ್ರದಲ್ಲಿ ಅವರ ಪಾತ್ರ ಕೂಡ ನಾವು ನೀವೆಲ್ಲ ವೀಕ್ಷಣೆ ಮಾಡಿದ್ದೇವೆ. ಪಂಚರಂಗಿ, ಮತ್ತೊಂದು ಮದುಮಗನ ಮೈದಾನ ಮುಂತಾದ ಚಲನಚಿತ್ರಗಳಲ್ಲಿ ರಾಜು ತಾಳಿಕೋಟಿ ಅವರು ಅಭಿನಯಿಸಿದ್ದಾರೆ. ಅವರು ರಾಜು ತಾಳಿಕೋಟಿಯವರು ನಮ್ಮ ಚಿಕ್ಚಿನಿ ಗ್ರಾಮದಲ್ಲೇ ವಾಸವಾಗಿರುವುದರಿಂದ ಬಹಳ ಸರಳ ಸಂಬಂಧಿಕ ಅಂತ ವ್ಯಕ್ತಿತ್ವಗಳು ಸರ್. ನಾವೆಲ್ಲರೂ ಯಾರಾದ್ರೆ ಅವರಿಗೆ ಗೌರವಪೂರ್ವಕವಾಗಿ ನಮಸ್ಕಾರ ಮಾಡಿದ್ರೆ ತಮ್ಮ ಒಂದು ಎಕ್ಸೆಲ್ ಗಾಡಿ ಇತ್ತದು, ಎಕ್ಸೆಲ್ ಗಾಡಿಯನ್ನ ತರಿವಿ ಸರ್ ನಮಸ್ಕಾರ ರೀ ಅಂತ ತಿಳ್ಕೊಂಡು ಗೌರವ ಹಳ್ಳಿ ಆ ರೀತಿಯನ್ನ ಅಂತ ವ್ಯಕ್ತಿತ್ವವುಳ್ಳವರು. ಅವರಿಗೆ ಎರಡು ಮಕ್ಕಳು, ಒಂದು ಹೆಣ್ಣು ಮಗಳಿದ್ದಿರಬಹುದು. ಅಂತ ಒಂದು ಆ ಕುಟುಂಬವನ್ನು ಬಿಟ್ಟು ಇವತ್ತ ಖ್ಯಾತ ಹಾಸ್ಯ ಕಲಾವಿದರನ್ನು ನಾವು ನೀವೆಲ್ಲ ಕಳೆದುಕೊಂಡಿವಿ. ಇವತ್ತು ನಮ್ಮ ಸಿಂದಗಿ ತಾಲೂಕಿನ ಚಿಕ್ಚಿನಿ ಗ್ರಾಮದ ಗ್ರಾಮಸ್ಥರ ಪರವಾಗಿ ಅವರಿಗೆ ನಾನು ಸಂತಾಪ ಸೂಚನೆಯನ್ನ ಮಾಡ್ತಾ ಇದ್ದೇವೆ.
ಅಂತ ರಾಜು ತಾಳಿಕೋಟೆ ಅವರನ್ನ ಇವತ್ತು ನಾವು ನೀವೆಲ್ಲ ಕಳೆದುಕೊಂಡಿದ್ದೀವಿ. ನನ್ನ ಹೆಸರು ಬಸವರಾಜ ಅಗ್ಸರ್ ಅಂತೇಳಿ, ಶಿಕ್ಷಕ, ಮಕ್ಕಳ ಸಾಹಿತಿಯಾಗಿ ನಾನು ಇದ್ದೀನಿ. ಆದ್ದರಿಂದ ರಾಜು ತಾಳಿಕೋಟೆಯವರ ಒಂದಷ್ಟು ಸಂಕ್ಷಿಪ್ತವಾದಂಥ ವಿಚಾರ ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಅವರ ದುಃಖವನ್ನ ಭರಿಸುವಂಥ ಶಕ್ತಿ ಕೂಡಲೇ ಅಂತ ಹೇಳ್ಕೊಂಡು ಹಾರೈಸಿ, ನಾಳೆ ಮಂಗಳವಾರ ದಿನ ಚಿಕ್ಷಿಣಿಗಿ ಗ್ರಾಮದಲ್ಲಿ ಅವರ ಅಂತ್ಯಕ್ರಿಯೆ ಮಧ್ಯಾಹ್ನ 2 ಗಂಟೆಗೆ ಜರುಗುತ್ತದೆ ಎಂದು ಅವರ ಸಂಬಂಧಿಕರಾದ ಕಬೀರ್ ಸಾಬ್ ದೇಸುಣ್ಗಿ ಅವರಿಗೆ ನಾನು ಫೋನ್ ಕರೆಯನ್ನು ಮಾಡಿದಾಗ, ನಾವು ಇನ್ನೂ ಬಹಳ ದೂರದಲ್ಲಿ ಇರುವುದರಿಂದ ನಾಳೆ ನಾವು ಚಿಕ್ಷಿಣಿ ಗ್ರಾಮಕ್ಕೆ ನಾವು ಬರ್ತಾ ಇದ್ದೀವಿ. ನಾವು ಉಡುಪಿಯಲ್ಲಿ ಅವರು ಒಂದು ಚಿತ್ರೀಕರಣಕ್ಕೆ ಮುಗಿಸಿಕೊಂಡು ವಿಶ್ರಾಂತಿ ಪಡೆಯುತ್ತಿರುವಾಗ ಅವರಿಗೆ ಮಣಿಪಾಲ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಅದಕ್ಕೆ ಅವರ ಒಂದು ನಿಧನ ಹೊಂದಿದ್ದಾರೆ. ಆದ್ದರಿಂದ ನಾವು ನಾಳೆ ಅಂದರೆ ಬೆಳಗ್ಗೆ ಮುಂಜಾನೆ ಚಿಕ್ಷಿಣಿ ಗ್ರಾಮಕ್ಕೆ ಬರ್ತೇವೆ. ಮಧ್ಯಾಹ್ನ 2 ಗಂಟೆಗೆ ನಮಾಜ ಆದ ಮೇಲೆ ಅವರ ಅಂತ್ಯಕ್ರಿಯೆ ನಡೆಯುತ್ತದೆ ಅಂತ ತಿಳ್ಕೊಂಡು ಕಬೀರ್ ಸಾಬ್ ದೇಸುಣಿಗಿ ಅವರು ಇವತ್ತು ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಆದ್ದರಿಂದ ಅದಕ್ಕೆ ಇವತ್ತ ರಾಜು ತಾಳಿಕೋಟೆ ಅವರನ್ನ ಕಳೆದುಕೊಂಡು ಇಡೀ ನಮ್ಮ ಕನ್ನಡ ಮನಸ್ಸುಗಳಿಗೆ ನೋವನ್ನು ಉಂಟು ಮಾಡಿದೆ. ಆದ್ದರಿಂದ ರಾಜು ತಾಳಿಕೋಟೆಯವರ ಅಂತ್ಯಕ್ರಿಯೆ ನಾಳೆ ಚಿಕ್ಷಿಣಿ ಗ್ರಾಮದಲ್ಲಿ ನಡೆಯುತ್ತೆ ಅಂತಕ್ಕಂಥ ಸಂದೇಶವನ್ನ ನಮ್ಮ ಕಬೀರ್ ಸಾಬ್ ದೇಸುಣಿಗೆ ಅವರು ತಿಳಿಸಿದ ಪ್ರಕಾರ ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.